ಫ್ಯಾಮಿಲಿ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ? ನಾನು ಕೂಡ ಆರಾಮದೀನಿ. ಬೆಳಗ್ಗೆ ನಾಲ್ಕೂವರೆ ಆಗೈತೆ ನೋಡಿ, ಇನ್ನೂ ಯಾರೂ ಎದ್ದಿಲ್ಲ ಸ್ನೇಹಿತರೆ. ನಾನು ಇವಾಗ ಎದ್ದೀನಿ. ಶ್ರಾವಣಿ ಶ್ರವಣ್ ಮಲ್ಕೊಂಡಾರ. ಮುಂಚೆದ ನೋಡಿ ಶ್ರಾವಣಿಗೆ ಈ ಕಡೆ ತಗೋಬಿಟ್ರ ಬಂದ್ಬಿಟ್ಟೈತೆ, ಬಿಚ್ಚೈತ್ರಿ ಅದು ಕಟ್ಟಿದ್ದು. ಒಚ್ಚಿದ್ ನೋಡಿ ಹುಳ ಕಡಿತ ಅಂತ. ಇವತ್ತೇನು ಸ್ಕೂಲ್ ಇಲ್ರಿ ಅವ್ರದ್ದು. ಗಣಪತಿ ಕುಂದಿರ್ತಾನಲ್ಲ, ತಳಕ್ಕೆ ಹೋಗಿ ಬನ್ನಿ. ನೋಡಿ ಸ್ನೇಹಿತರೆ, ನಿನ್ನೆ ವಿಡಿಯೋ ಮಾಡ್ಬೇಕಂತ ಎಲ್ಲ ಸೆಟ್ ಮಾಡಿದ್ನಲ್ಲ, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ನಾಲ್ಕು ಮೂವತ್ತು ಕರೆಕ್ಟ್ ಆಯ್ತು ನೋಡಿ. ಬನ್ನಿ, ಏನೇ ಕೆಲಸ ಮಾ ನಾಲ್ಕೂವರೆ ಐದು ತನಕ ಒಂದಿಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡಿ ಕಾಯ್ತಿರ್ತೀನಿ ರೀ. ಪುಟ್ಟಕ್ಕೂ ಫೋನ್ ಹಚ್ತೀನಿ. ಇವತ್ತು ನನಗೆ ಎಚ್ಚರ ಆಗಿದ್ದು, ದಿನ ಅವರೇ ಎಬ್ಬಿಸ್ತಿದ್ರು, ಇವತ್ತು ನಾನೇ ಎದ್ದು ನೋಡಿ. ನಾಲ್ಕು ಹದಿನಾರಕ್ಕೆ ಎಚ್ಚರ ಸ್ನೇಹಿತರೆ. ಒಂದು ಸ್ವಲ್ಪ ಕುಂತಿ ಮ್ಯಾಗ ಅಲ್ಲೇ ಕೂತ್ ತೊಳ್ಯಾಕೆ ಬಂದು ನೋಡಿ. ಬಾಂಡೆ ಡಬ್ಬಾಕಿ ಬಾಂಡೆ ಸೆಟ್ ಮಾಡಿ ಬಾಂಡೆ ತುಂಬ ಹಾಕಿಟ್ಟು ಕಸ ಹುಡುಗಿ ಇನ್ನು ಕಾ ತೆರೆದು ಮತ್ತೆ ಸಾ ಮಾಡಿದ್ದೀನಿ ರೀ. ಬೀರಪ್ಪಂತಾಗ ಸಾ ಮಾಡಿ ಬಂದು ನೋಡಿ. ಹಿಂದಿನ ಕಾ ತೆರಿತೀನಿ ರೀ ಅನ್ಕಿಲ್ಲ ಸ್ನೇಹಿತರೆ. ದೇವ್ರ ಜಾಗ ಆಗುತ್ತಲ್ಲ, ಏನು ಭಯ ಅನಿಸಲ್ಲ. ಮುಂದಿನ ದಿನ ತೆರೆದಿಲ್ಲ ರೀ, ಯಾರು ಎದ್ದಿನೂ ಎದ್ದಿಲ್ಲ, ತೆರೆದನ್ ತೆರೆದಿಲ್ಲ. ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ಬಿಸಿನೀರು ಕುಡಿದು ವಾಕಿಂಗ್ ಹೋಗ್ಬೇಕು. ರಂಗ ಕಸ ಗುಡಿಸಿ ರಂಗೋಲಿ ಹಾಕಿ ಟೈಮ್ ಬರೋಬ್ಬರಿ ಐದು ಗಂಟೆ ಆಯಿತು. ಇವಾಗ ಹೋಗ್ಬೇಕ್ರಿ. ನಾನು ಬ್ರಷ್ ಮಾಡಿ ನೀರೆಲ್ಲ ಕುಡಿದೆ. ನಾ ಇದು ಪರ್ಸಾಲಿ ಕಸ ಹೊಡಿಲ್ರಿ, ಬಂದಿದ್ದು ನೋಡ್ತೀನಿ ರೀ. ಅವನೇನು ಸಟ್ ಮಾಡ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ. ಬ್ರಷ್ ಸಿಕ್ಕಿದ್ದು ಮಲಮ್ ಖಾಲಿಯಾಗಿತ್ತು, ಕಟ್ ಮಾಡಿ ಹಚ್ಕೊಂಡ್ ತಿಕ್ಕಿದೆ. ಬಿಸಿನೀರು ಕುಡಿದೆ ಸ್ನೇಹಿತರೆ. ಹಂಗೆ ಇದು ಕಸ ಹುಡುಗಿ ಗ್ಯಾಸ್ ಕಟ್ಟಿ ಒರೆಸಿ ಅಡುಗೆ ಮನೆ ದೇವ್ರ ಮನೆ ಕಸ ಹುಡುಗಿನ್ರಿ. ಬಂದೆ, ಬಂದು ಪಡ್ಸಾಲಿ ಕಸ ಹುಡುಗಬೇಕು ಸ್ನೇಹಿತರೆ. ಬಂದು ಕೆ ಪಡ್ಸಾಲಿ ಆಟ ಕಸ ಹುಡುಗೋದು, ಶ್ರಾವಣಿ ಹಚ್ಚೋದು. ಕರೆಕ್ಟ್ ಐದು ಗಂಟೆ ಆಯ್ತು ರೀ. ಪುಟ್ಟಕ್ಕನ ಒದ್ರಾಕತ್ತಾಳ. ವಾಕಿಂಗ್ ಕಾಕ ಬಿಸಿನೀರು ಕುಡ್ದೆ ಪುಟ್ಟಕ್ಕ? ಬಿಸಿನೀರು ನೋಡಿ ಸ್ನೇಹಿತರೆ, ಹೋಗೊಂಬರ್ರಿ. ಯಾರು ನಿಂತಾರಲ್ಲಿ ಈ ಥರ ಹಂಗೆ ಕಸ ಗುಡಿಸಿ ರಂಗೋಲಿ ಹಾಕೀನಿ. ಅವ್ರು ಕಾಯಕತ್ತಾರೆ. ಲೈಟ್ ಹಚ್ಚಿದ್ದೀನಿ ರೀ. ನಿಂತಾರೆ ನೋಡ್ರಿ, ಬಾ ಬಾ ಅಂತ ಪುಟ್ಟಕ್ಕ. ಲೈಟ್ ತೆಗೆದೋತೀನಿ ರೀ ಹೊರಗಿಂದು.
ವಾಕಿಂಗ್ ಹೊಂಟಿ ನೋಡಿ ಸ್ನೇಹಿತರೆ. ಬಂದ್ವಿ ಇಲ್ಲೇ ಮುದ್ದೇವ ದಾರಿಗೆ ಬರ್ತೀವಿ ಸ್ನೇಹಿತರೆ. ಒಂದು ಸ್ವಲ್ಪ ಫುಲ್ ಹೋಗಿ ಹೊಳ್ಳಿ ಬರಾಕತ್ತೀವಿ ರೀ, ಮನೆ ಬರಾಕತ್ತೀವಿ ಸ್ನೇಹಿತರೆ. ಮತ್ತು ಬೆಳಕು ಆಕತೈತಿ. ಮತ್ತು ಸ್ನೇಹಿತರೆ, ಹನಿ ಹನಿ ಮಳೆ ಬರಾಕತ್ತಿತ್ತು. ಮತ್ತು ನಮ್ಮ ಮುತ್ಯಾನು ವಾಕಿಂಗ್ ಬಂದಿದ್ರು ನಮ್ಮ ಕೂಡ. ನಮ್ಮ ಮುತ್ಯಾನು ಹೊಂಟ ನೋಡಿ ಇಲ್ಲಿ. ನೋಡಿ ಇಲ್ಲ ಮುತ್ಯ ಮುಂದೆ ಹೊಂಟಾನ್ರಿ. ಅವಿ ನಮ್ಮ ಮುತ್ಯಾನ ಯಾರು ಯಾರು ಅಂತ ಭಾಳ ಮಂದಿ ಕೇಳ್ತಿರ್ತೀರಿ. ಮುತ್ಯ ಅಂದ್ರೆ ನಮ್ಮ ಯಜಮಾನ್ರ ತಂದೆ ನೋಡಿ ಸ್ನೇಹಿತರೆ. ಬಾ ಅವನು ಆ ಮುತ್ಯಾರನು ಬರ್ತೀನಿ ಬಾ, ಆಗಳ ಈಗ ಬಂದಾರೆ ಅವರು. ಹಿಂದ ನಮಗೂ ಜೋಡಾಯ್ತು ಬಿಡ, ನಾಯಿಗಳು ಬೊಗಳಾಕತ್ತು ಸ್ನೇಹಿತರೆ. ಮುತ್ಯ ಇದ್ರೆ ಬಾರ ಅವೇ ಮಾಡ್ತಾವ ಅಂತ ನಿಂತ ಮತ್ತು ಹಿಂದೆ ಹೋದ್ವಿ ಸ್ನೇಹಿತರೆ. ನಾವು ಸ್ವಲ್ಪ ಹಿಂದೆ ಕಾದ್ವಿ, ಮುತ್ಯ ಮುಂದೆ ಕಾದ್ ನೋಡಿ. ಬನ್ನಿ ಸ್ನೇಹಿತರೆ, ಹೋಗೋಣ, ಮತ್ತು ಮನೆಗೆ ಹೋಗಿ ಸಿಗ್ತೀವಿ. ಭಾಳ ಕಮೆಂಟ್ ಅದು ಮೊನ್ನೆ ಒಬ್ರು ಕೇಳಿದರೆ ಅದಕ್ಕೆ ಹೇಳಿದೆ ಸ್ನೇಹಿತರೆ, ಇಲ್ಲಿಕಂದ್ರೆ ನಾನು ಏನು ಹೇಳ್ತಿಲ್ಲ. ಮುತ್ತೆ ಎಷ್ಟು ಸ್ಪೀಡ್ ಹೋಯ್ತು ನೋಡಿ, ಹಳೆ ಕಾಲ ವಯಸ್ಸಿನ ಮುತ್ತೆ ವಯಸ್ಸಾದ್ರೂ ನಮ್ಮ ಮುತ್ಯ ನಮ್ಗಿಂತ ಸ್ಪೀಡ್ ಹೊಂಟಾನ. ಹಾವೇರಿಗೆ ಅದನ್ನೇ ಹೇಳಕತ್ತಿದ್ದೆ, ನೋಡಲ್ಲಿ ಮುತ್ತೆ ಎಷ್ಟು ಸ್ಪೀಡ್ ಹೊಂಟಾನ, ನೀವು ಸ್ಪೀಡ್ ಬರಲ್ಲ, ಬರೋಕ್ಕಾಗಲ್ಲನೋ ಸ್ಪೀಡಾಗಿ ಅಂತ ನಾ ಅನ್ನಕತ್ತಿದ್ದೆ ಸ್ನೇಹಿತರೆ. ಅನ್ನಕತ್ತಿದ್ದೆ, ಅವ್ರು ನಗಾಕತ್ತಿದ್ದು ಸ್ನೇಹಿತರೆ. ಅದಕ್ಕೆ ನಗು ಬಂತು ನನಗೂ ಕೂಡ. ಬನ್ನಿ ಮನೆಗೆ ಹೋಗಿ ಸಿಗ್ತೀನಿ.
ನೋಡಿ ಸ್ನೇಹಿತರೆ, ಇವಾಗ ವಾಕಿಂಗ್ ಹೋಗಿ ಬಂದ್ವಿ. ಟೈಮು ಆರು ಎರಡು ನಿಮಿಷ ಆಗೈತೆ. ಬರ್ರಿ, ನಾ ಕಸ ಹೊಡ್ಬೇಕ್ರಿ. ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ತೀವಿ ಸ್ನೇಹಿತರೆ. ಬಂದ್ಗಾನೆ ವಿಡಿಯೋ ಎಡಿಟಿಂಗ್ ಮಾಡೋದು. ಇಷ್ಟು ಹೆಂಗೆ ಹೋಗಿ ಬಿಟ್ಟು ಹೋಗಿ ಹಾಗೆ ಸ್ನೇಹಿತರೆ. ಶ್ರಾವಣಿ ಶ್ರವಣ್ ಕುಮಾರ್ ಮಲ್ಕೊಂಡಾರ. ಬೆಳಕಾಗೇ ಬಿಡುತ್ತೆ ನೋಡಿ. ಆರಕ್ಕೆ ಎರಡು ನಿಮ್ ಆರು ಎರಡು ನಿಮಿಷ ಆಗೈತಿ. ಆರೂವರೆ ತನಕ ವಿಡಿಯೋ ಎಡಿಟಿಂಗ್ ಆಗುತ್ತೆ. ಆಮೇಲೆ ಇಟ್ಟು ಕಸ ಹೊಡ್ಕೊಂಡು ಇವತ್ತು ಸ್ಕೂಲು ನೀರೆಲ್ಲ ಏನು ಅಡುಗೆ ಮಾಡ್ಬೇಕು ನೋಡಬೇಕು ಸ್ನೇಹಿತರೆ. ಬನ್ನಿ ಮಾ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಆರು ಗಂಟೆಗೆ ಬಂದೆ. ಆರು ಗಂಟೆಗೆ ಬಂದು ಒಂದು ಏಳುವರೆ ಥರ ಸ್ನೇಹಿತರೆ. ಬರೀ ಫೋನು ಸ್ಟ್ರಕ್ ಆಕತಿ, ಯಾಕೋ ಫೋನ್ ಭಾಳ ಜೀವ ತಿಂತ ಎಡಿಟಿಂಗ್ ಮಾಡಾಗ. ಎಡಿಟಿಂಗ್ ಮಾಡೋದು ತಾ ವಿಡಿಯೋ ಅಪ್ಲೋಡ್ ಮಾಡ್ಬೇಕಲ್ಲ, ಎಂಟು ಗಂಟೆಗೆ ವಿಡಿಯೋ ಬಿಟ್ಟಿಡ್ರಿ. ಈಗ ಎಂಟೂವರೆಗೆ ಸ್ನೇಹಿತರೆ. ಏಳುವರೆಗೆ ಎದ್ದು ಕೇರ್ ಬಡ ಬಡ ಮತ್ತು ಹಂಗೆ ಕಸ ಗುಡಿಸ್ಕೊಂಡು ಬ್ಯಾಳೆ ಕುದಿಯಕ್ಕೆ ಇಟ್ಟಿಟ್ರಿ. ಈಗ ಶ್ರಾವಣಿದು ಜಾಕ್ ಆಗಿದೆ ಸ್ನೇಹಿತರೆ. ಶ್ರಾವಣಿ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಶ್ರಾವಣಿ.
Thank you mummy. YouTube YouTube ಫ್ಯಾಮಿಲಿಗಳಿಗೆಲ್ಲ ಗೌರಿ ಗಣೇಶದ ಆರ್ಥಿಕ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ನಿನ್ನೆ ಕೂಡ ಏನು ಇವತ್ತು ಕೂಡ ಹೇಳ್ತೀನಿ. ವಿಡಿಯೋ ಸೆಟ್ ಮಾಡ್ಬೇಕಂತ ಇಟ್ಟಿನಿ ರೀ, ಇನ್ನೂ ಶುಟಾತು ಹಿಂಗೆ ವಿಡಿಯೋ ಸೆಟ್ ಮಾಡೋಕ್ಕಾಗ್ತಾಯಿಲ್ಲ.
ಮಮ್ಮಿ ಎಲ್ಲ ಹೇಳ, ನನ್ನ ಸಾಲಾಗ ನೀನು ಚಂದ ಮಾಡಿ ನಿನ್ನೆ ಗಣಪತಿ ತಗೊಂಬಂದ್ಬಿಟ್ಟಾರ.
ಹ್ಞೂ ಇವತ್ತು ಮುಗಿಸ್ಬಿಡ್ತಾರೆ. ಇವತ್ತು ಸೆಟ್ ಮಾಡ್ತೀನಿ ರೀ. ಇವತ್ತು ವಿಡಿಯೋ ಮಾಡ್ಬೇಕಂತ ಟ್ರೈ ಮಾಡ್ತೀನಿ ರೀ. ಅದಕ್ಕೆ ತಳ ಇಟ್ಟು ಸೆಟ್ಟಿಂಗ್ ಇಟ್ಟೆ ಇಟ್ಕೊಂಡಿನಿ ರೀ ನಾನು. ನೋಡಿ ಈ ಥರ ಎಲ್ಲ ಕ್ಲೀನ್ ಆಗೈತೆ ಮನೆಯೆಲ್ಲ. ಬ್ಯಾಳೆ ಕುಶೀನಿ ರೀ, ಬ್ಯಾಳೆ ಕುದ್ದಾವು. ಮತ್ತು ಸ್ನೇಹಿತರೆ ಸಾಂಬಾರಿಗೆ ರೆಡಿ ಮಾಡೀನಿ. ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ. ಸ್ವಲ್ಪ ಸೀಟಿ ಯಾವ ಬಿಡ್ಬೇಕು ರೀ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ಸಾರು ಮಾಡಿ ಅನ್ನ ಮಾಡಿ ರೊಟ್ಟಿ ಮಾಡ್ಬೇಕಂತ ಮಾಡೀನಿ ರೀ. ಇವತ್ತು ನಮ್ಮ ಮನ್ಯಾಗ ಗಣಪ ಕುಂದ್ಸಲ್ ರೊಟ್ಟಿ ಮಾಡ್ತೀವಿ. ಮತ್ತು ಅಕ್ಕ ಗಣಪಂದ ಹಬ್ಬ ಐತಿ ರೊಟ್ಟಿ ಮಾಡಲ್ಲ ಅಂತ ಅನ್ಕೋಬೇಡಿ. ಗಣಪ ಕುಂದ್ಸೋರು ಏನೈತಿ, ಮನೆಗಿನೆ ತೊಳೆದು ರೊಟ್ಟಿ ಮಾಡಲ್ಲ, ಗಣ ಬ್ಯಾಳೆ ಹಾಕಿ ಗಣಪನ ಕುಂದಿಸ್ತಾರೆ. ನಾನು ಶುಕ್ರವಾರ ಮನೆ ತೊಳೆದು ಬ್ಯಾಳೆ ಹಾಕಿ ಗಣಪಗೆ ಎಡೆ ಕೊಡ್ಬೇಕಂತ ಮಾಡೀನಿ ರೀ. ಇವತ್ತು ಹಂಗೆ ಕೊಡ್ತೀನಿ ಸ್ನೇಹಿತರೆ. ಇವತ್ತು ನಾಳೆಗೆ ಹಂಗೆ ಕೊಡ್ತೀನಿ ಎಡೆ ಎರಡು ದಿನ. ಶುಕ್ರವಾರ ಮನೆ ತೊಳೆದು ಬ್ಯಾಳೆ ಹಾಕೊಂಡು ಮತ್ತೊಂದು ದಿನ ಎಡೆ ಕೊಡ್ತೀವಿ. ಸ್ನೇಹಿತರೆ, ಶ್ರವಣ್ ಕುಮಾರ್ನ ಜಾಕ ಮಾಡ್ಸೀನಿ. ಯಾಕೋ ಸೈಲೆಂಟ್ ಕೂತಾನ.
ಬರ್ರಿ ಊಟ ನಮ್ಮ
ಏನು ಮಾಡೀರಿ ಊಟಕ್ಕೆ?
ಪಲ್ಯ, ಅನ್ನ,
ನೋಡಿ ಸ್ನೇಹಿತರೆ, ರೊಟ್ಟಿ ಮಾಡ್ಬೇಕಂತಿಟ್ಟೀನಿ, ಸಾಂಬಾರು ಹಾಕೀನಿ, ಅನ್ನಕ್ಕಿಟ್ಟೀನಿ.
ಚಪಾತಿ
ಸಾಂಬಾರು ಹಾಕಕ್ಕೆ ಕೂತಿದ್ರೆ ಅನ್ನ ಅಗ್ರಾಗ ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡಿ ಬಿಸಿ ಬಿಸಿ ರೊಟ್ಟಿ ಸಾರು ಹಾಕಿ ಕೊಡ್ತೀನಿ ರೀ. ಆಮೇಲೆ ಮೇಕಪ್ ಮಾಡ್ತೀನಿ ಸ್ನೇಹಿತರೆ. ಇವ ಸಾಲಿಲ್ಲ, ಆಕಿನೂ ಕೂಡ ಉಂಟಾಡ್ರಿ ಬಿಸಿ ರೊಟ್ಟಿ ಮುತ್ಯಾಗಿಟ್ಟು ಕಳಿಸ್ಬೇಕು. ಟೈಮ್ ಒಂಬತ್ತು ಗಂಟೆ ಆಯಿತು. ರೊಟ್ಟಿ ಮಾಡಿ ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮ್ಗೆ. ಸ್ನೇಹಿತರೆ, ರೊಟ್ಟಿ ಮಾಡಿ ಮತ್ತು ವೀಡಿಯೋ ಕಂಟಿನ್ಯೂ ಮಾಡಿ ನೋಡಿ. ಇವಾಗ ಎಲ್ಲ ಮನೆ ರೊಟ್ಟಿ ಬಂಡಿ ಅದು ಎತ್ತಿಟ್ಟು ಮನೆ ಒರೆಸಿ ಸಾಂಬಾರು ಅದು ಕಾಸಿ ಎಲ್ಲ ಎತ್ತಿಟ್ಟು ಇಷ್ಟು ಬಾಂಡೆದು ತಿಕ್ಕಿನಿ, ಬಟ್ಟೆನೂ ಒಗ್ದೀನಿ ಸ್ನೇಹಿತರೆ. ಬಟ್ಟೆನೂ ಬಡ್ದೇನಿ ರೀ. ಇನ್ನು ಗಣಪತಿ ಬರ್ತಾನೆ, ಗಣಪ ಕುಂದಿರ್ತಾನೆ ಸ್ನೇಹಿತರೆ. ನಾನು ಜಳಕ ಮಾಡ್ಬೇಕಂತೇಳಿ ನೀರು ಕಾಸಾಕಿಟ್ಟೀನಿ. ಶ್ರಾವಣಿ ಊಟ ಮಾಡಾಕತ್ತಾಳ್ರಿ. ಶ್ರಾವಣಿ ಎರಡನೇ ಊಟ ನೋಡಿ ಸ್ನೇಹಿತರೆ ಇದು. ಬನ್ನಿ ಸ್ನೇಹಿತರೆ, ಎಲ್ಲ ಕ್ಲೀನಾಗೈತೆ. ಸಜ್ಜ ಜಳಕ ಮಾಡಿ ಪೂಜೆ ಮಾಡಿ ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪುಟ್ಟಕ್ಕರ ಮನ್ಯಾಗ ಗಣಪ ಕುಂದ್ರಸ್ಯಾರಂತ್ರಿ. ಶ್ರಾವಣಿ ಅಲ್ಲೇ ಹೋಗಿ ನಿಂತಿರ್ತಾನ. ಹೌದಾ ಶ್ರಾವಣಿ? ಹಾಂ, ಮಸ್ತ್ ಕುಂದ್ರಸ್ಯಾರ ಅಂತ್ರಿ. ಟೆಂಟ್ ಅದು ಹೊಡೆದು ವಿಡಿಯೋ ಮಾಡ್ಕೊಂಬರ್ತಾಳ್ರಿ. ನಾನು ಕೂಡ ಜಳಕ ಮಾಡುವ ಸಾ ಮಾಡಿ ಬರ್ತೀನಿ ಸ್ನೇಹಿತರೆ. ಇನ್ನು ಗುಡ್ಯಾ ರಾತ್ರಿ ಹನ್ನೊಂದುವರೆ ಹಿಂಗಾಗುತ್ತೆ, ಹತ್ತು ಹನ್ನೊಂದು ಆಗತ್ತೆ ರೀ. ಇವಾಗ ಟ್ಯಾಕ್ಟ್ರಿ ತೊಗೊಂಬಂದಾರಿ ಕರಿಯಾಕೆ ಹೋಗ್ಬೇಕಂತೇಳಿ. ಇಲ್ಲೆಲ್ಲ ಗುಡ್ಯಾಗೂ ಟೇಜ್ ಹೊಡೆದಿದ್ದು ಗಣಪತಿದು ಅದನ್ನು ವಿಡಿಯೋ ಮಾಡ್ಕೊಂಬರ್ತಾಳೆ ಶ್ರಾವಣಿನೇ. ಪುಟ್ಟಕ್ಕರ ಮನ್ಯಾಗೂ ಶ್ರಾವಣಿ ವಿಡಿಯೋ ಮಾಡ್ಕೊಂಬರ್ತಾಳೆ. ಆ ರೊಟ್ಟಿ ಉಂಡೆ ಆಮ ಅನ್ನ ಸಾಂಬಾರು ಹಾಕೋತಾಳೆ. ಇವ್ರ ಮನ್ಯಾಗ ಇರ್ತಾರೆ ಸ್ನೇಹಿತರೆ, ಎಳಕ್ ಎಳಕ್ ಊಟ ಮಾಡ್ತಾರಂತೆ. ರೊಟ್ಟಿ ಅನ್ನ ಸಾಂಬಾರು ಮಾಡಿಬಿಟ್ಟು ನೋಡಿ. ನೀರು ಕಾದವ್ರಿ, ಜಳಕ ಮಾಡಿ ಮತ್ತೆ ಸಿಗ್ತೀನಿ ಬನ್ನಿ ಸ್ನೇಹಿತರೆ. ನಾನು ಪೂಜೆ ಮಾಡ್ಬೇಕ್ರಿ ಇವತ್ತು. ಐದು ದಿನ ಆತ್ರಿ ಪೂಜೆನೇ ಮಾಡಿಲ್ಲ, ಐದಾರು ದಿನ ಆಯ್ತು ಬಿಡು ಸ್ನೇಹಿತರೆ. ಶುಕ್ರವಾರ ಬಂದೀನಿ, ಇವತ್ತು ಮುಗೀತು ನೋಡಿ. ಇವತ್ತು ತಲೆ ತೊಳ್ಕೊಂಡು ಪೂಜೆ ಮುಗಿಸ್ತೇನೆ ರೀ. ಗಣಪ ಕುಂದ್ರದು ಐದು ದಿನ ಗಣಪತಿಗೆ ಎಡೆ ಕೊಡ್ತೀನಿ ರೀ. ಶುಕ್ರವಾರ ದಿನ ಅಷ್ಟು ಮನೆಗೆ ತೊಳೆದು ಬ್ಯಾಳಿಗೆ ಹಾಕ್ಬೇಕಂತ ಮಾಡಿ ಸ್ನೇಹಿತರೆ. ನೋಡೋಣ ಏನಾಗುತ್ತನ. ಬನ್ನಿ, ಟೈಮ್ ಭಾಳ ಆಗೈತೆ ಬನ್ನಿ ಸ್ನೇಹಿತರೆ. ನೆಗಡಿ ಜೋರು ನೆಗಡಿ ಇಲ್ಲ ಶ್ರಾವಣಿ? ಯಾರಿಗೆ ನನ್ಗೆ ಯಾಕೆ ನೆಗಡಿ ಯಾಕೆ ಬರ್ತಾವ? ಅಂತ ಕುಂತದನ ಆ ಹಿಂದೆ ಹಿಂದೆ ಒಳ್ಳದ ಏನು ಹಂಗೆ ಎಲ್ಲ ಏನದು ಬೇರೆ ಹಾಕೋಬೇಕಿಲ್ಲ. ಒಳ್ಳೆ ನೋಡು, ಅದು ಉಕ್ಸಿತ್ತು, ಉಕ್ಸ್ ಹೋಗೈತಿ, ಬೇರೆ ಹಾಕೋಬೇಕಾಗಿತ್ತು ರಗುಡ್ ಬಟ್ಟೆದು. ಮನೆ ಸ್ನೇಹಿತರ ಜಳಕ ಮಾಡಿ ಮತ್ತೆ ಸಿಗೋಣ. ನಾ ಜಳಕ ಮಾಡ್ತೀನಿ, ಹೋಗಿ ವಿಡಿಯೋ ಮಾಡ್ಕೊಂಬರ್ತೀಯ? ಊಟ ಮಾಡ ಆರಾಮಾಗಿ ಕುಂದ್ರ, ಕೂತ್ ಊಟ ಮಾಡ್ಬೇಕಮ್ಮ. ಯಾವತ್ತೂ ಒಂದು ಜಾಗ ಕುಂದಿರ್ಬೇಕು. ಪದ್ಧತಿ ಯಾರು ಕಲ್ಸ್ಯಾರ ನಿಂತ್ಕೊಂಡು ಉಣ್ಣೋದು? ನೋಡಿ ಸ್ನೇಹಿತರೆ, ಇವಾಗ ಪೂಜೆ ಆಯಿತು. ಗಣಪನ ಕರ್ಯಾಕೆ ಹೋಗ್ಯಾರ ಶ್ರಾವಣಿ? ನೇ ಜಸ್ಟ್ ಹೋದ್ರ ಪೂಜೆ ಆಯ್ತು ರೀ. ಪುಟಾಣಿ ಸಕ್ಕರೆ ಕೊಟ್ಟು ನೈವೇದ್ಯ ಹಿಡ್ದಿದ್ನಲ್ಲ ಕೊಟ್ಟೆ. ಹಿಂಗಾಗಿ ನೀರು ಕಸ ಲೇಟ್ ಸ್ನೇಹಿತರೆ. ಸಂಜೆಕ ಸಜ್ಕ ಮಾಡ್ಬೇಕ್ರಿ. ಗಣಪನ ಎಷ್ಟು ಕರ್ಕೊಂಬರ್ತಾರೆ ನೋಡಬೇಕು, ಎಡೆ ಕೊಡಬೇಕು. ಮನ್ಯಾಗ ಪೂಜೆ ಮಾಡಿ ಇವತ್ತು.
ಮಮ್ಮಿ ಚಕ್ಲಿ
ಜಗಲ್ ನಿಗಿ ನಿಗಿ ಅಂತೈತೆ ನೋಡಿ ಸ್ನೇಹಿತರೆ. ಚರಿಗೆ ಅದು ತಿಕ್ಕಿ ಪೂಜೆ ಮಾಡೀನಿ. ಒಂದು ದೀಡ್ ತಾಸು ಬಕ್ಕಡಿತ್ತು ನೋಡಿ ಪೂಜೆ ಮಾಡಾಕ. ನೋಡಿ ಗಣಪ ಇಲ್ಲೇ ಅದ ನೋಡಿ. ನಾನು ಮನ್ಯಾಗ ಗಣಪ ಇಲ್ಲ ಪೂಜೆ ಮಾಡಾಕ ಅಂತ ನಾ ಅಂತೀನಿ ಸ್ನೇಹಿತರೆ.
ಶ್ರೀಶೈಲ ಮಲ್ಲಯ್ಯನ ಫೋಟೋದಿಂದ ಅದ್ರ ಗಣಪದ ನೋಡಿ. ಸುಮ್ಮನೆ ತಗೊಂತೀನಿ ಗಣಪತಿ ಅದಾನ್ರಿ, ಇರ್ಬೇಕ್ರಿ. ವಿಘ್ನ ವಿನಾಶಕ ಮನೆ ಒಳಗೆ ಇದ್ರ ಯಾವ ವಿಘ್ನಗಳು ಒಳ್ಯಾಕ ಬರಲ್ಲ ಸ್ನೇಹಿತರೆ. ಪೂಜೆ ಯಾವ ಥರ ಆಗೈತೆ ನೋಡಿ. ಎಲ್ಲಮ್ಮ ತಾಯಿ, ಕಾನಕ ಸಿದ್ದೇಶ್ವರ, ರಾಘವೇಂದ್ರ ಇಷ್ಟ ಅದ ರೀ. ಶ್ರವಣ್ ಕುಮಾರ್ ಸಾ ಮಾಡಕತ್ತಾಳ. ಜಸ್ಟ್ ಪೂಜೆ ಮಾಡಿ ನೋಡಿ, ಸಿಂಪಲಾಗಿ ಮಾಡಿ ಸ್ನೇಹಿತರೆ. ಪುಟಾಣಿ ಸಕ್ಕರೆ ನೈವೇದ್ಯ ಹಿಡ್ದೀನಿ ರೀ. ರವೆ ಇಲ್ರಿ ಮನ್ಯಾಗ, ರವೆ ತರಿಸಿ ಗಣಪತಿ ತಂದಿಂದ ಇದು ಮಾಡ್ಬೇಕ್ರಿ. ಹೋಗಿ ಪುಟ್ಟಕ್ಕ ಮನ್ಯಾಗ ಗಣಪ ಸಾ ಮಾಡಿ ಬರ್ತೀನಿ ಬನ್ನಿ. ಶ್ರಾವಣಿ ಹೋಗಿ ವಿಡಿಯೋ ಮಾಡ್ಕೊಂಬಂದಾಳ್ರಿ, ಚೆನ್ನಾಗಿ ಮಾಡಿಲ್ಲ ಸ್ನೇಹಿತರೆ. ಅದಕ್ಕೆ ನಾನು ಸಾ ಮಾಡಿ ವಿಡಿಯೋ ಮಾಡ್ಕೊಂಬರ್ತೀನಿ ಸ್ನೇಹಿತರೆ. ಹೋಗಿ ಬರೋಣ ಬರ್ರಿ. ಇವಾಗ ನಾವು ಊಟ ಇಲ್ಲ, ಜಾಕ ಸಾ ಮಾಡಿ ಬಂದು ಊಟ ಮಾಡ್ತೀನಿ ರೀ. ನೀವು ವಿಡಿಯೋ ಮಾಡ್ಕೋಬೇಕ್ರಿ, ಭಾಳ ಕೆಲಸ ಸ್ನೇಹಿತರೆ. ಎಷ್ಟು ಬೇರೆ ಸಾ ಮಾಡ್ತೀಯ ಅಪ್ಪಾಜಿ? ಸಮಾಧಾನ ಆಯ್ತು ನೋಡಿ ಇವತ್ತು ಪೂಜೆ ಮಾಡಿದ ಒಂಥರ ಮನಸ್ಸು ನಿರಾಳ ಆಯ್ತು ಸ್ನೇಹಿತರೆ. ಐದು ಆರು ದಿನ ಆಗಿತ್ತು ಪೂಜೆನೇ ಮಾಡಿದ್ದಿಲ್ಲ.
ಎಲ್ಲಿ
ಪುಟ್ಟಕ್ಕ ಮನ್ಯಾಗ ಗಣಪತಿ ಹೋಗಿ ಸಾ ಮಾಡಿ ಬರಮ್ಮ. ನೀ ಸಾ ಮಾಡಿಲ್ಲ ಆಗಳ ತಗೋದಾಗಿ ಕರಿಕಾಳ ಎಲ್ಲಿಗೆ ಮಾಮ?
ಹಂಗ ಬನ್ನಿ.
ಹಂಗ್ಯಾಕೆ ಮಾಡ್ತೀಯ ಆಕೆ? ನೀ ಇಲ್ಲಾರ ಅಳು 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 ಅತ್ತಾಳಕಿ. ಯಾವ ಎಲ್ಲಿಗೆ ಹೊಂಟಿರಿ ಅಮ್ಮನ ಮಮ್ಮ? ಚಿನ್ನಿ ಕೈ ನೋಡಿ ಹಾಯ್ ಮಾಡಮ್ಮ ಬಿಡ. ಹಾಯ್ ಮಾಡಮ್ಮ, ಹಾಯ್ ಮಾ, ಹಾಯ್ ಹಾಯ್ ಮಾ. ಆತಿ ಪುಗ್ಗ ಎಲ್ಲಿ ತಂದಿ? ಹಾಂ, ಯಾಮ್ ಬಂದಾಳ ಈಗ ಅಡ್ಡಕ್ಕೆಲ್ಲ ಹಾಯ್ ಮಾಡ್ತಾಳ ಈಗ. ಎಲ್ಲಿಗೆ ಹೊಂಟ್ರಿ ಬೇಗ? ಅಕ್ಕಿ ಬರೀ ಅಡ್ಡಾಡಿರ್ಬೇಕು ಮಮ್ಮಳಿಗೆ.
ಸರಿ ಆಯ್ತು.
ಸರಿ ಬೇಕಾ? ಏ ಬಾರ್ಲಾಕಿನ್ ಗಾಡಿ ಯಾಕಲ್ಲೇ ಬಿದ್ದಿ ಶ್ರಾವಣ? ಬಾ. ಪುಟ್ಟಕ್ಕ ಏನ್ ಮಾಡಕತ್ತ ಓಡಂಬ. ಕರ್ಕಾಳಿ ಬಾ ಅಲ್ಲಿ ಗಣಪತಿ ಸಾಮಾಡ್ ಬರಮ್ಮ ಪುಟ್ಟಕ್ಕ ಮನೆ ಬಾ.
ಓ, ಎಲ್ಲ ಇಡ ಒಳಗತ್ತ.
ಈಗ ಹೊಂಟ ಗಾಡಿ ತಗೊಂಡ್ ನೋಡಲ್ಲಿ. ಬಾಪು ಗಣಪ ಸಾಮಾಡಕ್ ಬರ್ತಿಲ್ಲ ನೋಡಿ ಸ್ನೇಹಿತರೆ. ಪುಟ್ಟಕ್ಕರ ಮನ್ಯಾಗ ಗಣಪತಿ ಮಸ್ತ್ ಕುಂದ್ರಸ್ಯಾರ ನೋಡಿ. ವಾಸಲೆಕ್ಕಿಂತ ಗ್ರ್ಯಾಂಡ್ ಮಾಡ್ರಿ ಬಿಡವ. ವಾಸಲೆ ಮಾಡ್ದ ಕುಂದ್ರಿಸಿದ್ರಿಲ್ಲ, ಮತ್ತೆ ಹಿಂಗೆ ಮಾಡ್ಬೇಕು ಚಂದ. ಸಾಮಾಡ್ ಗ ಸಾಮಾಡ್ ಅಪ್ಪಾಜಿ.
ಮಮ್ಮಿ ಅಕ್ಕಿ ಹೆಂಗ್ ಹೋಗೋರು?
ಹ್ಞೂ ಹಾಕಿನ ಹಾಕಿ ನೀ ಹಾಕೋದು ಬೇಡ. ನೀ ಅಲ್ಲಿ ದೀಪ ಪಾಪ ಐತೆ. ಸರಿ ಸಾಮಾಡು. ನೋಡಿ ಸ್ನೇಹಿತರೆ, ಶ್ರವಣ್ ಕುಮಾರ್ ಸಾ ಮಾಡಕತ್ತ ನೋಡಿ. ಚಂದ ಕುಂದ್ಸ್ಯಾರ ನೋಡಿ ಪುಟ್ಟಕ್ಕರು. ಲೈಟ್ ಹತ್ತಲ್ ಪುಟ್ಟಕ್ಕ, ಲೈಟ್ ಹಚ್ಚನೇನ್ರಿ ಪುಟ್ಟಕ್ಕಗ. ಮಲ್ಕೊಂಡ್ ಅಡ್ತದನ್ನೆಲ್ಲ ಗಣಪ ಕುಂದ್ರಿಸೆಲ್ಲ ಪೂಜೆ ಮಾಡಿ ಚಂದ ಮಾಡ್ರಿ.
ಎಲ್ಲೈತಿ ಬರ್ತಾರ.
ಯಾರು ಮಾಡ್ರಿ ಡೆಕೋರೇಷನ್ ಪುಟ್ಟಕ್ಕ?
ಪುಟ್ಟಕ ಪುಟ್ಟಕ
ನೀ ಮಾಡಿ ಅಭಿಷೇಕ ಮಾಡ.
ಪುಟ್ಟಕ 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 ಇದು ಎಲ್ಲೈತಿ?
ಸೀರೆ ಮಸ್ತ್ ಹಾಕಿ ಮ್ಯಾಗ ಟೆಂಟ್ ಪಾಟ್ ಚಂದಾಗೈತಲ್ಲ ಸರ. ಪೂಜೆ ಮಾಡ್ಕೋತ ವಾಸಲಕ್ಕೆ ದೊಡ್ಡದೈತೆ ಪುಟ್ಟ ಗಣಪ.
ಅಷ್ಟೇನ ಹಚ್ಚ ಬಾ. ಶಿವಾಮಿ ಅಂತ ಫೋನ್ ನೋಡ್ತಾ ಬರೀ. ಲೇಟ್ ಆಗೈತಪ್ಪ ಸಾಲಿ. ಪಿ ಎಚ್ ಡಿಯಾ ಮತ್ತು ಎಮ್ ಬಿ ಯಾವಾಗ ಆಗೋದು? ಲೈಟ್ ಹೋಗ್ಯಾ ಏನ? ಹಾಂ, ಲೈಟ್ ಹಚ್ಚಿರ ಶಂಕನ. ಸರಿ ಕಾಕ ಯಾಕೆ ಬರ್ತಾನೆ? ಸರಿ ಮುಕ್ಕೊಂದು ಹಾಕಿ ಪುಟ್ಟಕ್ಕೈತದ ಕೆಲಸ ಮಾಡಿ.
ಆಗದ.
ನಮ್ಮ ತಂಗಿ ಕೆಲಸ ಮಾಡಿ ಸುಸ್ತಾಗಿ ಆಯಣ್ಣ. ನೋಡಿ ಲೈಟ್ ಹಚ್ಚಿಂದ ಎಷ್ಟು ಚಂದ ಕಾಣಕೈತೆ ನೋಡಿ ಸ್ನೇಹಿತರೆ.
ಬೆಲ್ಲ ಕಾಣತೈತಿ.
ಹ್ಞೂ ಹಿಂದಕ್ಕೆ ಸರಿ ಅಪ್ಪಾಜಿ.
ಬೆಲ್ಲ.
ಗಣಪತಿ ಸರಿದಿ ಹೆಂಗ ನಮ್ಮನೆ ಗಣಪ?
ಮಸ್ತ್ ಮಾ ಸಾಮಾಡು ಬಾ ಸಿಡ್ಜಿ. ಅಮ್ಮ ಅಲ್ಲ,
ದುರ್ಗಪ್ಪ.
ನಿಮ್ಮ ಹೆಣ್ಮಕ್ಳು ಕೊಟ್ಟು ಶಿಬ ಅಮ್ಮ ಮಾಡ್ಕೊಣ ಇವ. ಅಮ್ಮ ಮಾಡ್ಕೊ, ಅಮ್ಮ ಕೊಡ್ತೀರಿ ಮತ್ತೆ ಅಂತ ಕೇಳ. ಅಲ್ಲ ಅಕ್ಕಿ ಕೇಳದ ನೋಡಿ ಸಿಡ್ಜಿ. ಎಷ್ಟು ದಿನ ನೀ ಬಿಟ್ಟು ಕೊಟ್ರೆ ಸಾಯ್ತನ. ಇಲ್ಲ ಇಲ್ಲ ಅಪ್ಪಾಜಿ, ಮತ್ತೆ ಅಮ್ಮ ಕೊಡ್ತೀರ ಅಂತ ಕೇಳು.
ಏನ್ ಹೆಚ್ಚಿ ಏನ್ ನೋಡತ್ತಿ?
ಎಚ್ ಡಿ ಮಾಡ, ಎಚ್ ಡಿ. ಇಲ್ಲ ಶಿಬಾಮ್ಮ ಮಾಡ್ಕೊಂಡ ಬಿಟ್ಟ ಬಿಡು. ಶಿಬಾಮ್ಮ ಮಾಡ್ಕೊಂಡಿಲ್ಲ. ಪುಟ್ಟಕ್ಕೆ ಹೊರ್ಯಾಕ ಬರ್ತೀಯ ಇಲ್ಲಿಗ?
ಗಂಡದ್ರ.
ಸೀರೆ ಕೊಟ್ರೆ ಮಾಡ್ಕೊತಾ ಅಂದೆಪ್ಪ.
ಕುಂದ್ರ ಎಲ್ಲಿ ಹೊಂಟಿ?
ಸುಮ್ ತಳ್ಳ ಅಡ್ಯಾಡ ಸೇಡ್ಜಿ. ನೋಡಿ ಸ್ನೇಹಿತರೆ, ಇದು ಬೀರಪ್ಪನ ಗುಡಿ ಅಂದು ಮಂಟಪ ನೋಡಿ. ಇಲ್ಲಿನೂ ಗಣಪ ಕುಂದಿರ್ತಾನ್ರಿ. ಗಣಪನ ತರಕ್ ಹೋಗ್ಯಾರ. ಒಬ್ಬ ಅಪ್ಪೆ ಇದ್ದನ್ರಿ, ಹೇಳೋ ಅಪ್ಪೆ ಅಂತಂದ್ರೂ ಹೇಳಿಲ್ರಿ. ಅವ್ರು ಅಲ್ಲೇ ಕುಂತು ಡೇಂಜ ಹಾರ್ಸಾಕತ್ತಾರ ಸ್ನೇಹಿತರೆ. ಮಂಟಪ ಮಸ್ತ್ ಹೊಡೆದಾರ ನೋಡಿ. ಮೂರು ನಾಲ್ಕು ದಿನ ಆಯ್ತು ರೀ ಮಂಟಪ ಹೊಡಿಬೇಕಂದ್ರೆ ಅವ್ರ ಹುಡ್ರು ಕೈ ಹಿಡ್ಕೊಂಡು. ಭಾಳ ಖುಷಿ ಆಯ್ತು ರೀ ಮಂಟಪ ನೋಡಿ. ಗಣಪ ದೊಡ್ಡ ಗಣಪ ಬರ್ತಾನೆ ಸ್ನೇಹಿತರೆ, ನೋಡ್ತೀರಿ. ನಾನು ಇವತ್ತು ನೋಡೋಣ್ರಿ ಗಣಪ ವಿಡಿಯೋ ಮಾಡ್ದಾರ ಮಾಡ್ತೀವಿ ಸ್ನೇಹಿತರೆ. ಭಾಳ ಖುಷಿ ಆಯ್ತು ಮಂಟಪ ನೋಡಿ. ಶ್ರಾವಣಿ ಕೂಡ ವಿಡಿಯೋ ಮಾಡ್ಕೊಂಬಂದ, ನಾನು ಮಾಡ್ಕೊಂಬಂದಿಲ್ಲ ಸ್ನೇಹಿತರೆ. ಇಲ್ಲೇ ಮನ್ಯಾಗ ಕುಂತ್ಕೊಂಡು ನಾನು ಮಂಟಪ ನೋಡೋ ಅವಕಾಶ ಸಿಕ್ತಂತಲೇ ಹೇಳ್ಬೋದು. ಇನ್ನೂ ಕಾಟ ಗೀಟ ಹಾಕಿ ಹತ್ರಕ್ಕೆ ಗಣಪ ಕುಂದಿರ್ತಾರೆ ಸ್ನೇಹಿತರೆ. ಎಲ್ಲ ಹುಡ್ರು ತರಾಕ್ ಹೋಗ್ಯಾವ್ರಿ. ಇಲ್ಲಿ ಇರೋದು ಇಬ್ಬರೇ ಹುಡ್ರು ಕಾಯಕತ್ತಾರ ನೋಡಿ. ಇಲ್ಲೇ ಬೀರಪ್ಪನ ಗುಡಿ ಒಳಗೆ ಕುಂದಿರ್ತಾರೆ ಸ್ನೇಹಿತರೆ. ಇಲ್ಲೇ ನಾನು ಇಲ್ಲೇ ಭಾಳ ಗಣಪತಿಗೆ ಎಡೆ ಹಿಡಿಯೋದು, ಇಲ್ಲೇ ಬರೋದು ಭಾಳ ಸ್ನೇಹಿತರೆ. ಬೀರಪ್ಪ ಆಗುತ್ತಾ ಅವು ಆಗುತ್ತಾ ಅಂತೇಳಿ ನೋಡಿ. ನಮ್ಮ ಊರು ಬೀರಪ್ಪನ ಗುಡಿ ಎಷ್ಟು ದೊಡ್ಡದೈತೆ ಅಂತ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಮಳೆ ಸಿಕ್ಕಾಪಟ್ಟೆ ಮಳೆ ಬರಾಕತ್ತೈತೆ. ಟೈಮನ್ನು ಏಳುವರೆ ಯಾಕೆ ಒಂದೇ ಸ್ನೇಹಿತರೆ. ನಾನು ಕೂಡ ವಿಡಿಯೋ ಮಾಡಾಕತ್ತಿದ್ದೀನಿ ರೀ. ವಿಡಿಯೋ ಮಾಡಾಕತ್ತೈತಿ. ಇವಾಗ ವಿಡಿಯೋ ಚಾಲು ಮಾಡೀನಿ ರೀ. ಯಾವಾಗಂದ್ರೆ ಇವ್ರು ಹೆಂಗೆ ಜಗಳ ಮಾಡ್ತಾರ ಸ್ನೇಹಿತರೆ. ಏ ಮುಂದಕ್ಕೆ ಬಿದ್ದಿ ಇಳಿಯಪ್ಪ ತಿಳಿ. ಭಾಳ ಬೇಜಾರಾತ್ರಿ. ನಾನು ಗಣಪತಿ ಸಾಮಾಡಿ ಮನೆ ಬರ್ರಾಗನೆ ಒಂದು ಸುದ್ದಿ ಬಂತು ಸ್ನೇಹಿತರೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಕುಂತು ನಾಲ್ಕು ಗಂಟೆಗೆ ಇಲ್ಲಿ ಒಂದು ನಮ್ಮ ಓಣ್ಯಾಗ ರೀ ಒಬ್ರು ಅಣ್ಣಾರು ತೀರ್ಕೊಂಡ್ರು. ಈ ಊರು ಮನ್ ಮಗಳ್ರಿ ಆಕಿ ಬೇರೆ ಊರಿಗೆ ಕೊಟ್ಟಿತ್ತು. ಆ ಅಣ್ಣಾಗ ಏನೋ ಒಂದಿಷ್ಟು ಇದು ರೀ ತಲೆಗೇನೋ ಪೆಟ್ಟು ಬಿದ್ದು ಆಪರೇಷನ್ ಆಗಿ.
ರಜಾ ಐತಲ್ಲ, ಅಲ್ಲಿ ಒಂಟಿದಂತ ಕುಡಿದು ಕೇಳ್ಕೊಂಡು
ಹಾಂ. ಏ ಯಾರ ಹಂಗೆ ಹಾಲಲ್ಲ, ಅಲ್ಲಿ ಬೇರೆ ಊರಾಗದ, ಈ ಊರಾಗಲ್ಲ.
ಜಾನಿ.
ಈಕೊಂದು ಎಲ್ಲಿದಾರೆ ಕೇಳ್ತಾ ಅಂತ ಎಲ್ಲಿದಾರೆ ಹೇಳ್ತಾಳ. ಪಾಪ ಈಗ ಒಂದು ಹೆಣ್ಣು ಮ ಹೆಣ್ಣು ಪಾಪು ಹಡದು ಡಿಲೆವರಿ ಆಗಿ ಗಂಡು ಮನೆ ಐದರಾಗ ಹೋಗಿ ಎರಡು ತಿಂಗಳು ಆತ್ರಿ. ಈಗ ಏಳು ತಿಂಗಳು ಕೂಸು ಐತ್ರಿ. ಹಿಂಗಾದ್ರೆ ಹೆಂಗೆ ಸ್ನೇಹಿತರೆ? ಅದೇ ಭಾಳ ಬೇಜಾರಾಗಿ ನಾ ವಿಡಿಯೋ ಕಂಟಿನ್ಯೂ ಮಾಡಿದ್ದಿಲ್ಲ. ಇವಾಗ ಒಂದು ಸ್ವಲ್ಪ ವಿಡಿಯೋ ಮಾಡಾಕತ್ತೆ. ಕರೆಂಟ್ ಹೋದು ರೀ, ಇವು ಎಷ್ಟು ಬಟ್ಟೆ ತೋರ್ಸಿದಾತು. ಈಗ ಹಬ್ಬ ಬರುತ್ತೆ ನೋಡಿ, ನವರಾತ್ರಿ, ಈಗ ಬನ್ನಿ ಕೊಡೋ ಹಬ್ಬ, ಒಂಬತ್ತು ದಿನ ಪೂಜೆ ಬರುತ್ತೆ ನೋಡಿ. ಬ ಇದು ಬನ್ನಿ ಗಿಡ ಪೂಜೆ ಮಾಡ್ತಾರಲ್ಲ, ಅವಕ್ಕೆಲ್ಲ ಸೀರೆಗಳು ಕಾಟನ್ ಸೀರೆಗಳು ತೊಗೋತಾರ ಅಂತೇಳಿ ವಿಡಿಯೋ ಮಾಡಾಕತ್ತಿದ್ದೀನಿ ರೀ. ಒಂದು ನಾಲ್ಕು ಸೀರೆ ಇದ್ದು ಒಂಬೈನೂರು ರೂಪಾಯ್ದಾಗಿದ್ದು ಸ್ನೇಹಿತರೆ, ಕಾಟನ್ ಮಸ್ತ್ ಇದ್ದು ಮತ್ತು ಲುಕ್ಕನ್ನು ಕೊಡ್ತಿದ್ದು. ಆ ನೋಡ ಉಟ್ಕೊಂಡು ಹೋಗಕ್ಕೆ ಒಂಬತ್ತು ಒಂಬತ್ತು ದಿನ ಒಂಬತ್ತು ಸೀರೆ, ಹೊಸ ಹೊಸ ಸೀರೆ ಬೇಕು. ಇವು ವಿಡಿಯೋ ಮಾಡಾಕತ್ತಿದ್ದೆ. ಮಳೆ ಸಿಕ್ಕಾಪಟ್ಟೆ ಮಳೆ, ಮಳೆ ಜೋರೈತಲ್ಲ ಶ್ರಾವಣಿ? ಶ್ರಾವಣ ಇಳಿದು ಬರ್ತಿಲ್ಲಪ್ಪ.
ಗಣಪತಿ ಹಬ್ಬ ಕುಂತು ನಮ್ಮದು ಆಸೆ ಬಾಳ ಆಸೆ ಬರ್ತದೆ.
ಯಾಕ ಕುಂದಿರ್ತಾನಮ್ಮ ಗಣ, ಕುಂದ್ರ ಕುಂದಿರ್ತಾನ,
ಎಲ್ಲ ಮನೆ ನಾವ್ ನೋಡಕ್ ಹೋಗ್ಬೇಕಲ್ಲ, ನೋಡಕ್ ಹೋದ್ರ ಮನೆ ದವ ದವ
ಕಮ್ಮಿ ಆಗುತ್ತೆ ನೋಡಿ ತಡಿ. ಇನ್ನ ಗಣಪನ ಬಂದಿಲ್ಲ, ಲೈಟ್ ಬರ್ಲಿ. ಈಗ ಒಳಗೈತೆ. ಎಂಟು ಎಂಟು ಹನ್ನೊಂದುವರೆ ಬಂದು ಹತ್ತನ ಗಣಪ ಅಲ್ಲಿ ಮೆಟ್ಟಿ ಬರ್ಬೇಕಂದ್ರ ಹಾಂ
ಹನ್ನೊಂದುವರೆಗೆ ಹೂವ ಹನ್ನೊಂದುವರೆಗೆ ಹೆಂಗ್ ಬರ್ತಾವ? ಎಲ್ಲ ಹೂ
ಮೆರವಣಿಗೆ ಮಾಡ್ಕೊಂಬರ್ತಾರ ಅವ್ರು.
ಎಲ್ಲ ಹೂವು.
ಮಳಿ ಬರಾಕತ್ತೆ ಈ ಸಲ ವ್ಯವಹಾರ ಜಲ ಕೊಡ್ತಾನ ಗೊತ್ತಿಲ್ಲ. ಈ ಕಾಲ್ ಯಾಕೆ ಕಟ್ಕೊಂಡ್ ಮರ? ಕಾಲ್ ಯಾರು ಕಟ್ಟಾರ? ಬಾಯ್ ಮುಂದಕ್ಕೆ ಬಾ. ಕಾಲ್ ಯಾರು ಕಟ್ಟಾರ ಕಾಲ ನೋಡ್ರಿ, ತಾನೇ ಕಾಲ್ ಕಟ್ಟೋದು ನೋಡಿ ಸ್ನೇಹಿತರೆ. ನಮ್ಮ ಮೂವಾರೇ ಕುಂತಿ ನೋಡಿ ಮನ್ಯಾಗ. ಮಳಿ ಒಂದ್ ಜೋರ್ ಬರಾಕತ್ತೈತೆ. ನಮ್ಮ ನಮ್ಮ ಕಿಡಿ ಕಿಡಿಗೇಡಿ ಶ್ರಾವಣಂದ ಭಾಳ ಮಜಾ ರೀ ನಮ್ಮ ಮನ್ಯಾಗ. ಕಿಡಿಗೇಡಿ
ಪಪ್ಪಿ ಪಪ್ಪಿ.
ಸ್ಟ್ಯಾಂಡ್ ಕೆಡವಿ ಕಿಡಿಗೇಡಿ ಹೊಡಿತಿ ನೋಡು. ಬನ್ನಿ, ಏನಾರ ಒಂದು ಚುಟುಕ ಚೋಡ ಮಾಡ್ಬೇಕನ್ನಂಗೆ ಐತೆ ನೋಡೋಣ, ಏನೇ ಮಾಡ್ತೇನ ಚೋಡ ಮಾಡೇ ಬಿಡ್ತೀನಿ ಸ್ನೇಹಿತರೆ. ನಾನು ಚೋಡ ಮಾಡಾಕತ್ತಿದ್ದೆ, ಕರೆಂಟ್ ಬಂದು ರೀ. ಶ್ರವಣ್ ಕುಮಾರ್ ಸಪ್ಪ ಚುಮ್ಮರಿ ಹಾಕೊಂಡ್ ತಿನ್ನಾಕತ್ತಾನ. ಇಲ್ಲೇ ಚೋಡಾನಕ ಎಲ್ಲ ಹಾಕಿ ನೋಡಿ. ಇನ್ನೂ ಸ್ವಲ್ಪ ಕರಿಬೇಕು, ಶೇಂಗಾ ಹುರಿಬೇಕು ಇನ್ನೂ ಸ್ವಲ್ಪ. ಹುರಿದಿಂದ ಗ್ಯಾಸ್ ಬಂದ್ ಮಾಡಿ ಉಪ್ಪು ಖಾರ ಅರ್ಶಿನ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು. ಯಾಕೋ ಮಳೆ ಬರಾಕತ್ತಿತ್ತಲ್ಲ ಸ್ನೇಹಿತರೆ. ಶ್ರಾವಣನು ಮನೆ ಬಿಟ್ಟು ಮನೆ ಬಿಟ್ಟು ಬಜ್ಜಿ ಬಜ್ಜಿ ಅನ್ನಕತ್ತಾನ. ಬಜ್ಜಿ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಹವಾ ಒಂದು ನಾನು ಕೆಮ್ಮಕತ್ತೀನಿ ರೀ. ನಾ ಇದಕ್ಕೆ ಹೋತ್ನಲ್ಲ ಸ್ನೇಹಿತರೆ ವಾಕಿಂಗ್ಕ, ಕೆಮ್ಮು ಕೆಮ್ಮು ಬಂದೈತೆ ಬ ಐತಲ್ರಿ, ದಮ್ ಹತ್ತಿ ತೇಕ್ ಬಂದು ಎದೆಗೆ ಆದ ಸ್ನೇಹಿತರೆ. ಅದಕ್ಕೆ ಬಜ್ಜಿ ಮಾಡೋದು ಬೇಡ ಒಟ್ಟು, ಇನ್ನು ವ್ಯಾಯಾಮ ಮಾಡಬೇಕು. ಅಡ್ಡಾಡ್ಕೋತ ಸೊರಗರ ಸೊರಗ್ಲಿ, ಬಿಟ್ರೆ ಬಿಡ್ರಿ. ವಾಕಿಂಗ್ ಮಾಡಿದ್ವಿ, ವಾಕಿಂಗ್ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆ. ಕುಂದ್ರಾಕ ಏಳಾಕಾರ ಬೇಕಲ್ಲ ಸ್ನೇಹಿತರೆ. ಎರಡು ಮಕ್ಕಳಿಗೆ ದುಡ್ದು ಹಾಕಕ್ಕೆ ಯಾರದಾರ? ನಾನೇ ಹಾಕೋದು ದುಡ್ದು. ಅದಕ್ಕಂತೆ ಸ್ನೇಹಿತರೆ ನಾನು ಏನು ಮಾಡ್ತೀನಿ, ವಾಕಿಂಗ್ ಹೊಂಟೀನಿ ರೀ. ಮಳೆ ಹತ್ತೈತಿ ಇವತ್ತು ಮುಂಜಾನೆ ಸ್ವಲ್ಪ ಹತ್ತಿ ಸಣ್ಣಗ. ಮತ್ತು ಚೋಡ ತಮ್ಮ ಅಂತ ಚೋಡ ಮಾಡಕತ್ತ ತಡಿ, ಊಟ ಮಾಡಬೇಡ ಅನ್ಬೇಕಿಲ್ಲ. ಏಳುವರೆ ಆಗೈತೆ ರೀ. ಮತ್ತೆ ಉಣ್ತೀನಿ ಅಂತ ಅನ್ನ ಕೇಳ್ಕೊಂಬೋಗ ಚೋಡ ತಿಂತಾನ.
ಅನ್ನ ಸಾರು ಉಣ್ಣಕತ್ತಿರ.
ಉಣ್ಣಕತ್ತಾನ.
ಹಾ.
ಯಾರು ಕೊಟ್ರ ಅನ್ನಸ್ರು?
ಮುಂಜೆ ಅನ್ನ ಸಾರು ಕೊಟ್ಟಿದ್ರಲ್ಲ.
ನಾವು ಕೊಟ್ಟಿದ್ದ ಇನ್ನೂ ಇಟ್ಟನ ಎಟ್ಟಕ್ಕೆ ಕೊಟ್ಟಿದ್ ನಾನು.
ಅವ್ರಿಗೆ ಅವ ಹಂಗ ಹೊಟ್ಟೆವಲ್ಲ ಕದಾಕ ಹೋಗ್ಬಿಟ್ಟಾರ ಹೊಲಕ್ಕ.
ಹ್ಞೂ
ಈಗ ನಾ ಎಲ್ಲಿ ಬಂದ್ರೆ ನಿನ್ನೆ ನೋಡ್ಲಾಕತ್ತವ.
ರೊಟ್ಟಿ ಉಂಡಾಗ್ಯಾನ, ಅನ್ನ ಉಂಡಂಗಿಲ್ಲ.
ಹ್ಮ್.
ನೋಡಿ ಸ್ನೇಹಿತರೆ, ಈ ಕಡೆ ಸಾರು ಕಸಾಕಿಟ್ಟೀನಿ, ಅನ್ನ ಸಾರು ಮಕ್ ಚೋಡ ರೊಟ್ಟಿ ಅದಾವ್ರಿ. ನಿಂದ್ರ ಸಾರು ಕಸಾಕಿಟ್ಟೈತಂತ ಮತ್ತೆ ನಿಂದ್ರ ಸ ಚೋಡ ಮಾಡಾಕತ್ತೀನಿ.
ಏನ್ ಮುತ್ಯ?
ಯಾಕ ನಿಂದ್ರ, ನಾನು ಚೋಡ ಮಾಡ್ತೀನಿ, ಚೋಡ ಮಾಡ್ತೀನಿ, ತಿಂದು ಉಣ್ಣಾಕತ್ತಿ ತಡಿ. ಸಾರು ಅನ್ನ ರೊಟ್ಟಿ ಕುಡಿಯೋದಾವು, ಚೋಡ ಮಾಡ್ತೀನಿ, ತಿನ್ನಕತ್ತಿ. ಹಾಂ, ಯಾಕೆ ಸಾರು ರೊಟ್ಟಿ ಬಾಯ್. ಇವತ್ತ ಗಣಪತಿ ಕುಂದಿರ್ತಾನ ಮುತ್ಯ, ಸಾಲಿಲ್ಲ ಇವತ್ತ. ಶ್ರಾವಣಿ ತಗೊಂಬರ್ತಿರ್ಲಿಲ್ಲ ಮುತ್ಯ, ಶ್ರಾವಣಿ ತಗೊಂಬರ್ತಿರ್ಲಿಲ್ಲ. ಹ್ಞೂ ನಡಿಕೊಳ್ಳಿ ಮುತ್ಯ. ಹ್ಞೂ ಮುತ್ಯ, ಹ್ಞೂ ಮಳೆ ಹೌದು, ಸೀದಾ ಹೊಡ್ಕೊ. ಚುಡತ್ ಮುತ್ಯ ಸಾರು ಹೆಂಗೈತಿ? ಬೆಳ್ಳುಳ್ಳಿ ಸುಲಿದ್ ನಾನು ಚೋ ಊಟ ಮಾಡು, ಚೋಡ ಕಟ್ ಕಳಿಸ್ತೀನಿ.
ತೊಡೆ ಬೇಡ.
ಯಾಕ ಅಲ್ಲಿ ಬರ್ಲಂದಿ? ಈಗ ಉಂಡ್ ಕದ ಹಾಕಿ.
ಹಾಕಿದ್ದ ಬಾರ್ ಬಾರ್ರಿ ಮುತ್ಯ ತೆಗಿಯುತ್ತೆ.
ಹಾಂ ಹಾಂ ಆಯ್ತಾ ಮುತ್ಯ. ನೋಡಿ ಸ್ನೇಹಿತರೆ, ಮುತ್ಯ ಮುನ್ ಚೋಡ ಏನು ಬೇಡವ, ಕದ ಹಾಕಿದ್ನತ್ ನೋಡಿ ಅಗಾಣಿ. ಈ ಮುಂಜಾನೆ ಕೊಟ್ಟಿದ್ದ ಸ್ವಲ್ಪ ಐತಿ ಉಣ್ಣಾಕತ್ತಂತ, ಅದಕ್ಕೆ ಹೋಗಲಿ ಮುತ್ತೆ ಏನು ಮಾಡಕತ್ತ ನೋಡ್ಕೊಂಬೋಗದ್ ನಾಲ್ಕು.
ಮೂರ್ ಸತ್ಯ ಪಾಕ್ಲ ಬಡ್ಕೆ ಮುಚ್ಚ ಮುಚ್ಚ ಯಾರು ಯಾರು ಬೂಸುತ್ತೆ ಅಂತ ನಾ
ಹಾಂ ಶ್ರಾವಣಿ ಅಂದ್ರೆ ತೆಗೆದ್ಬಿಟ್ಟನು. ಹಾಂ
ಅಂಜಿದ್ದೆ ಮಾಡಿದ್ದ ಮುಚ್ಚ.
ಮುತ್ತೆ ಕಾಣಿಸ್ತಾನ, ಮುಚ್ಚಿಟ್ಟು ಚೋಡ ರೆಡಿ ಅದ ನೋಡಿ ಸ್ನೇಹಿತರೆ. ಮಳೆ ಬರಾಕತ್ತೈತಿ. ವಾತಿ ವಾತಾವರಣ ಚೂಡ ಬಜ್ಜಿ ತಿನ್ನಂಗ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ, ಮಕ್ಳಿಗೆ ಆಯ್ತು ನಮಗಾತು. ಕೆಮ್ಮಿದ್ದ ಸಲ ಬಜ್ಜಿ ಮಾಡಿಲ್ರಿ, ಇಲ್ಲಿಕಂದ್ರೆ ಬಜ್ಜಿ ಮಾಡ್ಯಾಕಿನೇ. ಮುತ್ತೆ ಕದ ಹಾಕಿದ್ನೆ, ಮಳೆ ಐತೆ, ಮತ್ತು ಶ್ರಾವಣಿ ಎಲ್ಲಿ ಬರ್ತಾ ಅಂತೇಳಿ ಮಳ್ಯಾಗಂತ ಸ್ನೇಹಿತ ಸ್ನೇಹಿತರೆ ನಮ್ಮ ಮುತ್ಯನೇ ಬಂದು ಹೋದ್ ನೋಡ್ರಿ.
ಗಾಡಿ ಕಡೆ ಮಾಡಿದೆ.
ಸರಿ ಸ್ನೇಹಿತರೆ, ಕೈ ತಿಂತಿತ್ತು ಅದಕ್ಕೆ ಸ್ನೇಹಿತರೆ ಮುತ್ಯ ಕೊಡ್ಬೇಕಂದೆ. ಮುತ್ಯನೇ ಕಿಟ್ಲಿ ಇದು ತೆಗ್ದೇನ್ರಿ, ಶ್ರಾವಣಿ ಕಳ್ಸಿದ್ದೆ ನೋಡ್ಕೊಂಬ ಮುತ್ಯ ಚೂಡ ಮಾಡಾಕತ್ತಿ ಮುತ್ಯ ಸಡಿ ಅಂತ ಕಳ್ಸಿ. ಟೈಮ್ ಇನ್ನ ಎಂಟು ಆಗಿಲ್ರಿ, ಮಳಿ ಬರಾಕತ್ತಲ್ಲ, ಸುಮ್ಮನೆ ಉಂಡ್ ಮುಕ್ಕೊಂಡ್ಬಿಡ್ತಾನ್ರಿ ಮುತ್ಯನು. ಇವತ್ತು ಯಾಕೋ ವಾಕಿಂಗ್ ಬ ನಡಿಯವ, ನಾವು ಬರ್ತೀವಿ ಮುತ್ಯ, ಬರ್ತೀಯ ಬಾ ಮುತ್ಯ ನೀನು ಕೂಡ ಅಂದೆ, ನಾಳೆ ಬೋತಂದೆ. ಮುತ್ಯನ ವಾಕಿಂಗ್ ಬಂದ್ರಿ ಇವತ್ತ. ನಾಳೆಗೆ ಏನು ಮಾಡ್ತಾನನ್ರಿ ಮುತ್ತೆ, ಸುಮ್ಮನೆ ಒಂದ್ ದಿನ ಬರ್ತಾನ್ರಿ, ಒಂದ್ ದಿನ ಇಲ್ಲ
ಒಂದಿನ ಅದ್ದಿದ್ದ, ಒಂದಿನ ದಿನ ಎದ್ದಿದಲ್ಲ.
ಎದ್ದಿರಲ್ಲ. ಹ್ಮ್ ಇವತ್ತು ಎದ್ದಿದ್ದ ಸ್ನೇಹಿತರೆ, ಮುತ್ತೆ ಹೊರಗಿದ್ದ ಎಲ್ಲಿಗೆ ಹೊಂಟವ ಅಂತಂದ. ಮುತ್ತೆ ಮೂವರು ವಾಕಿಂಗ್ ಹೊಂಟಿ ಅಂತ ಅಂತಂದೆ. ನಡಿಯವ ಆತತ್ತ ನನಗೂ ಅಲ್ಲಿ ಒಬ್ರ ಮನಿಗೂನು ಕೆಲಸ ಸ್ನೇಹಿತರೆಲ್ಲ ಸ್ವಲ್ಪ ಆ ಮುತ್ಯಂದನು ಬರ್ತೀನವ ನಿಮ್ಗೂಡ ಅಂತಂದ. ಹೋಗಿ ಬನ್ನಿ ನೋಡಿ ಸ್ನೇಹಿತರೆ, ಹಿರಿಯರ್ ಬರ್ಬೇಕ್ರಿ ನಮಗೂ ಚಂದ ಆದ್ರ ದಿನ ಹೊಂಟ್ರ ಹೊಂಟ್ರ ಅವು ತಂಡ್ಯಾಗ ಬಗೆಹರ ಸ್ನೇಹಿತರೆ, ನಮ್ಗೆ ನೆಗಡಿ ಬರ್ತೋಡಿ.
ಇಬ್ರು ಹಾಕು ಸಾಕು.
ಶ್ರವಣ, ಕೈ ಬಿಡು ಅಪ್ಪಾಜಿ.
ಹ್ಮ್.